ಸುಮ್ಮನೆ ಇರ್ಬೇಕಲ್ಲ. ಇಂದ್ರ ಪದವಿ ಸಣ್ಣದದ, ಬ್ರಹ್ಮಣ ಪದವಿ ಸಿಗ್ಬೇಕನ್ನ. ಬ್ರಹ್ಮಣ ಪದವಿನೂ ಸಿಕ್ತು ಕರ್ಮಾನುಸಾರವಾಗಿ. ಸುಮ್ಮನೆ ಕೊಂಡಿರ್ಬೇಕಿಲ್ಲ. ಮತ್ತೇನಂದವ, ವಿಷ್ಣುವಿನ ಪದವಿ ಸಿಗಬೇಕು ಅಂದ. ಕರ್ಮ ಧರ್ಮ ಸಂಯೋಗದಿಂದ ವಿಷ್ಣುಂದು ಪದವಿ ಸಿಕ್ತಂತ ತಿಳ್ಕೋರಿ ಅವ. ಮತ್ತ ಸುಮ್ಮನೆ ಕೊಂಡಿರ್ಲಿಲ್ಲ, ಇದಕ್ಕಿಂತ ಶ್ರೇಷ್ಠವಾದಂತ ಶಿವನ ಪದವಿ ಸಿಗಬೇಕಾಗಿತ್ತು. ಅದಕ್ಕೆ ಅಣ್ಣ ಬಸವಣ್ಣ ಹೇಳಿದ ಏನಂತ, ವಿಷ್ಣು ಪದವಿನೊಲ್ಲನಯ್ಯ, ಬ್ರಹ್ಮ ಪದವಿನೊಲ್ಲನಯ್ಯ, ರುದ್ರ ಪದವಿನೊಲ್ಲನಯ್ಯ, ಮತ್ತಾವ ಪದವಿನೊಲ್ಲನಯ್ಯ, ಶಿವಶರಣರ ಮಣಿಯ ಕಾಯುವ ಸುನಕನಾಗಿ ಇರಸ ಕೂಡಲ ಸಂಗಮ ದೇವ. ಅಣ್ಣ ಬಸವಣ್ಣ ಹೆಂಗಿದ್ದ ಅಂತ ಕೇಳಿದ್ರ, ಅವ ರಾಜನ ಬಿಜ್ಜಳ ಅರಸನಲ್ಲಿ ಮಂತ್ರಿಯಾಗಿದ್ದ. ಅವನಲ್ಲಿ ಬಹಳ ಆಸೆ ಆಗ್ಬೇಕಾಗಿತ್ತು. ಯಾಕಂದ್ರ 60,000 ಗಣಗಳಿಗೆ ಊಟ ಹಾಕ್ತಿದ್ದ, ಅಂದ್ರೂ ನಿರಾಶೆ ಇದ್ದ. 63 ಶರಣರದೊಳಗ ಅಲ್ಲೆಲ್ಲರೂ ರಾಜರ ಬಂದಿದ್ದ. ಕಾಶ್ಮೀರ ರಾಜ, ರಾಜರನ್ನು ಕೂಡ ಎಲ್ಲಿ ಯಾವ ಮಾರ್ಗಕ್ಕೆ ಬಂದ್ರೆ ಆಸೆ ಬಿಡಬೇಕು ಅಂತಂದ್ರೆ ಶರಣರ ಸಂಘದೊಳಗೆ ಬಂದೀವಿ ಅಂದ್ರೆ ಆಸೆ ಕಡಿಮೆ ಮಾಡಬೇಕು. ಎಷ್ಟು ದಿನ ಅದೇವು ನಾವು, ಒಂದಿನ ಬಿಟ್ಟು ಹೋಗುದಲ್ಲ, ಏನ್ ತಗೊಂಡು ಹೋಗಿರಿ? ಏನಿದ್ರು ಕೂಡ ಒಂದಿನ ಇಲ್ಲಿ ಬಿಟ್ಟ ಹೋಗ್ಬೇಕು. ಆ ಬಿಟ್ಟು ಹೋಗುವುದು ಸಮಯದೊಳಗೆ ನಾವು ಸರಳ ಹೋಗು ಕಲಿಬೇಕು. ಇದೆಲ್ಲ ಬೇಕಾಕತಿ, ಬ್ಯಾಡ ಯಾವ್ದಕ್ಕತಿ ಹೇಳ್ರಿ ನಿಮ್ಗೆ. ಮನಿ ಕುಂಡ್ರಲಿಕ್ಕೆ ಬೇಕು, ಮಳಿ ಬರಾಕತ್ತಂದ್ರ ಬೆಚ್ಚಗೆ ಕುಂಡ್ರಾಕ್ ಬರ್ಬೇಕು, ಎಲ್ಲನೂ ಹೊಲನೂ ಬೇಕು. ಹೊಲ ಯಾಕೆ ಬೇಕು ಅಂತ ಕೇಳಿದ್ರೆ ಎಲ್ಲ ನನ್ನ ಸಂರಕ್ಷಣೆ ಮಾಡ್ಲಿಕ್ಕೆ, ಬೆಳೆದು ಉಣ್ಲಿಕ್ಕೆ ಹೊಲ ಬೇಕು. ಖರೆ ಹೊಲ ಎಷ್ಟು ಬೇಕು ಅಷ್ಟು ಬೇಕಲ್ಲ, ಬೆಳೆ ಎಷ್ಟು ಬೆಳಿಬೇಕು ಅಷ್ಟು ಬೆಳಿಬೇಕಲ್ಲ. ಹೆಚ್ಚಿಂದ ಮಾಡಾಕತ್ತೀವಿ ಅಂದ್ರೆ ಒಮ್ಮೆ ಇಬ್ಬರು ಗಂಡ ಹೆಂಡತಿ ಬಹಳ ಅವಾಗ ದರಿದ್ರ ಏನಿತ್ತು ಅಂತ ಕೇಳಿದ್ರೆ ಉಣ್ಣಾಕು ಇರಲಿಲ್ಲ, ಉಡಾಕು ಇರಲಿಲ್ಲ, ತೊಡಾಕು ಇರಲಿಲ್ಲ. ಆ ಊರದೊಳಗೆ ರಾಜ ಇದ್ದ. ಅವ್ರು ಮೊದಲ ಬ್ರಾಹ್ಮಣರು. ಊರಾಗ ರಾಜ ಅದಾನ, ಬಡವ್ರು ಅದಾರ, ಬೇಡದವ್ರಿಗೆ ಬೇಡಿದ್ದನ್ನ ಕೊಡ್ತಾರ ಹೋಗಂತ ಹೆಂತ ಹೇಳ್ತಿಳು. ಮನ್ಯಾಗ 4 ಮಕ್ಳದಾವ, ನಾವಿಬ್ರು ಎಷ್ಟು ಮಂದಿ ಅದೇವಿ? 6 ಮಂದಿ ಅದೇವಿ. ದಿನ ಎಷ್ಟಂತ ಉಪವಾಸ ಇರುವುದು? ಒಂದ್ ದಿನಾನೋ ಏನ್ 2 ದಿನಾನೋ?
ಹೆಂಡತಿ ಉಪದ್ರಕ್ಕೆ ಏನ್ ಮಾಡಿದ ಅಂತ ಕೇಳಿರ ರಾಜ ಗಂಡ ಹೋದ. ರಾಂಗ್ ಹತ್ತಿತ್ ನೋಡ್ರಿ. ರಾಂಗ್ ಹತ್ತ ಆ ರಾಂಗ್ದಾಗ ಇವನು ಹೋಗಿ ಮುಂಜಾನೆಗ ಏನ್ ಮಾಡಿದ ಅಂತ ಕೇಳಿದ್ರ ಜಳಕ ತನ್ನ ಪೂಜೆ ಮುಗಿಸ್ಕೊಂಡು ಆ ರಾಂಗಿಗೆ ಹೋಗಿ ನಿಂತ. ಹೆಂಡತಿಗೆ ಅನಸ್ತು, ನನ್ನ ಗಂಡ ಇವತ್ತ ಏನಾರ ತರ್ತಾನೆ, ಏನಾರ ತಂದ್ರ ಬಳಕ ನಾವು ಮಾಡಿ ಇವತ್ತು ಹೊಟ್ಟೆ ತುಂಬ ಉಣ್ತೇವ ಅಂತೇಳಿ ಹೆಂಡತಿಗೆ ಮಕ್ಕಳಿಗೆ ಅನ್ಸಾಕ. ಮುಂದೆ ಎಲ್ಲರಿಗೆ ಬೇಡದವ್ರಿಗೆ ಏನ್ ಬೇಡ್ತಿದ್ರು? ಮಾಣಿಕ್ಯ ಬೇಡ್ತಿದ್ರು, ರೊಕ್ಕ ಬೇಡ್ತಿದ್ರು, ರೂಪಾಯಿ ಬೇಡ್ತಿದ್ರು, ವಸ್ತ್ರ ಬೇಡ್ತಿದ್ರು, ಧನಧಾನ್ಯಗಳನ್ನ ಕೂಡ ಬೇಡ್ತಿದ್ರು. ರಾಜ ಅವರಿಗೆ ಕೊಡೋದು. ಇವನ್ ಮನಸ್ಸಿನ್ಯಾಗ ಆಸೆ ಹುಡ್ತ ನೋಡ್ರಿ. ಯಾರ ಮನಸ್ಸಿನ್ಯಾಗ? ಇವ್ ಬಡವ ಇದ್ದಲ್ಲ, ಬಂಗಾರ ಏನ್ ಮಾಡುದು? ಧಾನ್ಯ ತಂದೀವಿ ಅಂದ್ರೆ ಇವತ್ತು ಒಂದ ದಿನ ಊಟ ಮಾಡ್ತೇವೆ, ಮತ್ ನಾಳೆಗೆ ಹಿಂಗ್ ವಿಚಾರ ಮಾಡ್ತಾರೆ. ಇವಂಗ ಮುಂದ್ ವಿಚಾರ ಮಾಡಾಕತ್ತ ಮಾಡಾಕತ್ತ ಬರೀ ಆಸೆ ಮುಂದ. ಅದಕ್ಕ ಅಕ್ಕ ಮಾದೇವಿ ಒಂದ್ ಕಡೆ ಹೇಳಿದ್ರು, ಶರಣರು ಹೇಳ್ಕೊಂತ ಬಂದಾರ, ಆಸೆಗಾಗಿ ಸತ್ತವರು ಶತಕೋಟಿ, ಮಣ್ಣಿಗಾಗಿ ಸತ್ತವರು ಶತಕೋಟಿ, ಹೊಣ್ಣಿಗಾಗಿ ಸತ್ತವರು ಶತಕೋಟಿ, ನಿನಗಾಗಿ ಸತ್ತವರು ಒಬ್ಬರೇ ಕಾಣ ಅಂತ ಕೂಡಲ ಸಂಗಮದ. ಪರಮಾತ್ಮಗಾಗಿ ಸಾಯೋರು ಯಾರೂ ಇಲ್ಲಲ್ಲ. ಇವನ ಆಸೆ ಹೊಂಡತ್ರಿ. ಮುಂದೆ ಬಂದ ಪಾಳೆ ಬಂತ, ಏನ್ ಬೇಡ್ತಿ ಬೇಡಪ್ಪ ಅಂದವ. ಇವ ಮೊದಲ ವಿಚಾರ ಮಾಡಕತ್ತಿದ್ದಲ್ಲ, ರೊಕ್ಕ ಬೇಡ, ಬೆಳ್ಳಿ ಬೇಡ, ಬಂಗಾರ ಬೇಡ, ಧಾನ್ಯ ಬೇಡ, ಅರ್ಬಿನೂ ಬೇಡ. ರಾಜ ಇವನ ಮನಸ್ಸಿನಾಗಿಂದ ತಿಳಿದ. ಇವನ್ ಮನಸ್ಸಿನಾಗಿಂದ ತಿಳಿದ ಹೇಳಿದವ, ನೋಡಪ್ಪ ಇವು ಯಾವ ಅಲ್ಲಂದ್ರ ನಿನಗ ಭೂಮಿನ ಬೇಕಾಗಿತ್ತು ಅಂದ್ರ, ಭೂಮಿನ ಬೇಕಾಗಿತ್ತು ಅಂದ್ರ ನೀ ಏನ್ ಮಾಡು ಅಂತ ಕೇಳಿದ್ರ, ನಾಳೆ ಮುಂಜಾನೆಗ ಹೊತ್ತ ಹೊಂಡಾಗ ಓಡಾಕ ಶುರು ಮಾಡು, ಎಷ್ಟು ಓಡ್ತಿ ಅಷ್ಟು ಎಲ್ಲ ಭೂಮಿ ನಿಂದ ಅಂದ. ನೋಡ್ರಿ, ಅವಂದು ಗುಡಿಸಲು ಹೆಂಗಿತ್ತು, ಹರಕ್ ಮ್ಯಾಲ ಚಿಕ್ಕಿಗಳನ್ನ. ಈಗೆಲ್ಲ ನಿಮಗೆಲ್ಲ ಲೈಟ್ ಅದು ಬಂದ ಬೆಳಕ. ಅವಾಗ ಕುಡಿ ಕುಡಿ ಚುಮಣಿದ್ದು. ಈಗ ನವ್ಯಾನವ್ದು ಹಿಂದೆ ಹೋದಾಗ ಏನಿತ್ತು ಅಂತ ಕೇಳಿದ್ರೆ ಬಹಳ ಗರೀಬ್ ಪರಿಸ್ಥಿತಿ ಇತ್ತು. ಒಬ್ಬೊಬ್ಬರಿಗೆ ಒಂದ ಉಳಿದು ಒಂದ್ ಒಗದ್ ಹಾಕಿ ಮರನೇ ದಿವಸ. ಈಗ ನಿಮಗ ನೋಡ್ರಿ, ಅವಾಗಿದ್ದವ್ರು ನೀವ, ಈಗಿದ್ದವ್ರು ನೀವ, ನಿಮಗ 5-6 ದುಸ್ತದವ.
ಅವಂದ ಮ್ಯಾಲ ಹೆಂಡತಿ ಅಂದಳು, ಏನ್ ತಂದಿ ಅಂದ್ರ ಏನಿಲ್ಲ, ಮತ್ತೇನ ಕೊಟ್ಟ ನಿನಗ ರಾಜ ಅಂದ. ನಾಳೆಗೆ ಹೊತ್ತು ಹೊಂಡಾಕ ಓಡಾಕ ಶುರು ಮಾಡಿದೀನಿ ಅಂದ್ರೆ ಎಷ್ಟು ಓಡ್ತಿ ಹೊತ್ತು ಮುಳುಗುತ್ತಾನ ಅಷ್ಟು ಭೂಮಿ ಎಲ್ಲ ನನಗ ಅಂದ. ನಾನು ಆಕಿಗೆ ನೋಡ್ರಿ, ಏನ ಕೋಳಿ ಯಾವಾಗ ಕೂಗ್ತೈತಿ, ಯಾವಾಗ ಎದ್ದೈತಿ, ಯಾವಾಗ ಹೇಳುದು, ನಿದ್ದೆನ ಹತ್ಲಿಲ್ರಿ. ನೋಡ್ರಿ ನೀವು ಎಲ್ಲರೂ ಹೋಗುದಿತ್ತಂದ್ರ ರಾತ್ರಿ ಬೆಳತನಕ ನಿದ್ದೆ ಬರಂಗಿಲ್ಲ. ಊರಿಗೆ ಹೋಗುದಿದ್ರ ಹಂಗ, ಒಂದೆಲ್ಲರೂ ಹೋಗುದು ಇಟ್ಟುಕೋರಿ ನೀವು, ರಾತ್ರಿ ಬೆಳತನಕ ನಿದ್ದೆ ಬರಂಗಿಲ್ಲ. ಬರೀ ವಿಚಾರನ ಮಾಡೋದು, ಏನ್ ತಗೊಳ್ಳೋದು, ಏನ್ ಉಟ್ಕೊಳ್ಳೋದು, ಏನ್ ಒಯ್ದು ಏನ್ ಕಟ್ಕೊಳ್ಳೋದು. ಬರೇ ಹಾಸಿಗ್ಯಾಗನ ನಾವು ಎಲ್ಲಿ ಬಿದ್ದಿರ್ತೇವೆ ಅಷ್ಟು ಇನ್ನೂ ಭೂಮಿ ಇತ್ತು, ಹಿಂಗ ಗಂಗಾಳ ಹೊಡೆದಂಗಿತ್ತದು. ಇದು ಅಷ್ಟು ನನಗೆ ಬೇಕಲ್ಲ ಅಂಥೇಳಿ ಓಡಾಕ ಶುರು ಮಾಡಿದ. ಇನ್ನೂ ಒಂದು ಮಾರು ಬರ್ತದ, ಹೆಂಗಾದ್ರೂ ಓಡ್ತೀನಿ, ಓಡಿನಂದ್ರೆ ಇದು ನನಗೆ ಬರ್ತೈತೆ ಅಂಥೇಳಿ ಓಡಿದ ಓಡಿದ, ಎಲ್ಲಿ ತನ ಓಡಿದ, ಅಲ್ಲಿಂದ ಎಷ್ಟ ಕಲ್ಲು ತಾಟಿತ್ತ ಅಂದ್ರೆ ಕಾಲು ಏಳಂಗಿಲ್ಲ, ಅನ್ನದ ರಸ ಇಳಿತಂದ್ರ ಕಾಲು ಏಳಂಗಿಲ್ಲ, ಲಟಪಟ ಅಂತ. ಅಲ್ಲೇ ಬಿದ್ದವ, ಬಿದ್ದಗಳಕ ಸತ್ತ ಸತ್ತ. ಇವ್ ನಿಂತಿದ್ನಲ್ರಿ ಕುದುರೆ ಮ್ಯಾಲ ಓಡ್ತಿದ, ಕುದುರೆ ಹೋದಂಗ ಹೊಕ್ಕಿದ, ನೀವು ಓಡ್ದಂಗ ಕುದುರೆ ಹೊಕ್ಕಿದ. ಅಲ್ಲಿದ್ದ ಅವಂಗ ಅಲ್ಲೇ ಬಿಟ್ಟವ. ಇಷ್ಟೆಲ್ಲ ಬರೆದು ಕೊಡ್ಬೇಕಲ್ಲ ಅವಂಗ, ಯಾರಿಗೆ? ಸತ್ತವಂಗ ಬರೆದು ಕೊಡೋದು. ರಾಜಾಗ ಹೋಗಿ ಹೊಳ್ಳಿ ಹೇಳಿದ, ರಾಜರ ಅಲ್ಲಿ ತನ ಓಡ್ಯಾನವ, ಅಲ್ಲಿ ಹೋಗಿ ಬಿದ್ದ ಸತ್ತಾನ. ಅವಂಗ 3 ಮೊಳದ ಜಾಗ ಎಷ್ಟದ, ಹುಗ್ಯಾಕ ಎಷ್ಟು ಹತ್ತತಿ ಜಾಗ, ಅಷ್ಟ ಕೊಡಪ್ಪ ಅಂದ. ಅದಕ್ಕೆ ಆಸೆ ಏನದ ಅಂತ ಕೇಳಿದ್ರೆ ಕಡು ಲೋಭ ಅಂದಾರ. ಅದಕ್ಕೆ ಆಸೆ ಬಾಳ ಇರಬಾರದು. ಮನುಷ್ಯನಲ್ಲಿ ಎಷ್ಟು ಆಸೆವನ್ನ ಬೆಳಿತೈತೆ ಅಷ್ಟು ದುಃಖಕ್ಕೆ ಕಾರಣ ಮಾಡ್ತೈತೆ. ಹೋಗ್ಲಿ ಬಿಡಪ್ಪ, ಅವರ ದೊಡ್ಡಾರ ಒಂದೆರಡು ಬೇದ್ರ ಅವರ ದೊಡ್ಡಾರ ಅಂದ್ರೆ ನಡಿತೈತಿ. ಕೊಡ್ಲಿಲ್ಲ ಒಂದು ಪಾಲ ಬಿಡಪ್ಪ, ಅವನ ತಿಂದು ಯಾಕೆ ಇರುವಲ್ಲ. ಒಂದು ಜಗಕ್ಕೆ ನಾವು ಏನ್ ಮಾಡ್ತೀವಿ, ಒಂದು ಏನು ಜಗಕ್ಕೆ ಬಡದಾಡ್ತೇವೆ, ಏನ್ ಬಡದಾಡ್ತೇವ್ರಿ? ಬಡದಾಡೇ ಬಡದಾಡ್ತೇವೆ. ಹೋಗು ಮುಂದೆ ಬರುವಾಗರ ಏನಾರ ತಂದೆ ನೀನು? ತಂದಿಲ್ಲ. ಹೋಗುವಾಗರ ಏನಾರ ಒಯ್ತಿ ನೀನು? ಬರುವಾಗ ನೀನು ಏನು ತಂದಿಲ್ಲ, ಹೋಗುವಾಗನು ಕೂಡ ಏನು ಓದಿಲ್ಲ. ನಡಬರ್ಕನ ಇಷ್ಟ ನೀನು ಏನು ಮಾಡ್ತೀಯ ಅಂತ ಕೇಳಿದ್ರೆ ಮಾಯದ ಬಜಾರದೊಳಗೆ ಸಿಕ್ಕು ನಿನ್ನ ಮನಸ್ಸಿಗೆ ಹರಿ ಬಿಡ್ತೀಯಲ್ಲ, ಅದಕ್ಕೆ ಇದನ್ನ ಬಿಡಬೇಡ. ಅದಕ್ಕೆ ಸಂತರು ಏನು ಮಾಡಿದ್ರು, ಶ್ರದ್ಧಾನಂದ ಅಜ್ಜವರು ಒಂದಿನ ಒಂದು ದುಡ್ಡು ಹಿಡಿದಿಲ್ಲ.
ಸಿದ್ದೇಶ್ವರಪ್ಪರನು ಹಿಡದಿಲ್ಲ. ದುಡ್ಡು ಯಾಕೆ ಹಿಡದಿಲ್ಲ ಅಂದ್ರೆ ಇದು ಭಾಳ ಆಸೆ ಹಸ್ತೈತಿ. 1 ಲಕ್ಷ ಕೊಟ್ರೆ 2 ಲಕ್ಷ ಕೊಡು ಅಂತೈತಿ. ಏನ್ರಿ, ನನ್ಗೆ 10 ರೂಪಾಯಿ ಕೊಟ್ರೆ ಅಂತೀರಿ ನಾವು, 20 ಯಾಕೆ ಕೊಡ್ಲಿಲ್ಲ ಅನ್ನಿಸ್ತೈತಿ. 20 ಕೊಟ್ರೆ 50 ಯಾಕೆ ಕೊಟ್ಟಿಲ್ಲ ಅನ್ನಿಸ್ತೈತಿ. ಮನಸ್ಸು ಯಾರ್ದು? ನಂದು. ಮತ್ತ 50 ಕೊಟ್ರೆ 100 ಯಾಕೆ ಕೊಟ್ಟಿಲ್ಲ ಅನ್ನಿಸ್ತೈತಿ. ಹಂಗ ಮುಂದೆ ಓಡ್ತೈತೆ. ಕೊಟ್ಟರದೊಳಗೆ ಏನೋ ದೊರಕಲೇನು ಅದರೊಳಗೆ ಪರಿಣಿತಿ ದೊಳೆಯುವುದೇ ಚಂದ ಮಾಮ. ಇದ ಪದ್ಯದೊಳಗೆ ಹಿಂದೆ ಹೇಳ್ಕೊಂಡು ಬಂದಿದಾರ. ನಿನಗೆ ಎಷ್ಟು ದೊರಿತೈತಲ್ಲ ಅಷ್ಟರದೊಳಗೆ ನೀನು ಸಮಾಧಾನವಾಗಿ ಇರು. ನೀ ಬರೇ ಏನ್ ಮಾಡ್ಕೊಂತ ಹೋಗಬೇಡ ಅಂತ ಕೇಳಿದ್ರೆ ಆಸೆದ ಬೆನ್ನ ಹತ್ತಬೇಡ. ಆಸೆ ಅಂದ್ರೆ ಹೆಂಗದ ಗೊತ್ತದೇನ್ರಿ? ನಿಮ್ಮ ನೆಳ ನೋಡ್ರಿ ಅಲ್ಲ, ನಿಮ್ಮ ಶರೀರ ನೆಳ ಬಿದ್ದೈತ್ ನೋಡ್ರಿ, ಅದ್ ಹಿಡ್ಯಾಕ ಹೋಗ್ರಿ, ಒಬ್ರ ಹಿಡಿತೀರ ನೋಡ್ರಿ ಅದಕ್ಕ. ನಿಮ್ಮ ನೆರಳು ಹೆಂಗದ, ಆಸೆ ನಿಮ್ಮಂತೆಕದದು, ಅದು ನೀವು ಹಿಡ್ಯಾಕ ಹೋದ್ರ ಸಿಗಂಗಿಲ್ಲ. ಅದಕ್ಕೆ ಈ ಆಸೆಗೆ ಬಂಧನದೊಳಗೆ ಇಡಬೇಕಾಗಿತ್ತು ಅಂದ್ರೆ ಶರಣರು ಏನ್ ಮಾಡಿದ್ರು ಅಂತ ಕೇಳಿದ್ರೆ ಅದನ್ನೆಲ್ಲ ಹಿಂದೆ ಸರಿಸಿದ್ರು. ಈ ಮೋಹ ಏನದ, ಈ ಆಸೆಗಳನ್ನ ಏನದ ಅಂತ ಕೇಳಿದ್ರೆ ಹಿಂದೆ ಸರಿಸಿದ್ರು. ಹಿಂದೆ ಸರಿಸಿ ಮುಂದೆ ಒಂದು ಹೆಜ್ಜೆ ಇಟ್ಟಿದ್ರ ಅಂತೇಳಿನ ಅವರು ಶರಣರ ಅನ್ನಿಸ್ಕೊಂಡ್ರು. ಆ ಆಸೆಯನ್ನ ಹೊಡೆದು ಓಡಿಸಬೇಕಾಗಿತ್ತು ಅಂದ್ರೆ ನಿನ್ನಲ್ಲಿ ಸತ್ವಗುಣ ಬೇಕು. ಸತ್ವ ಸಂಜಾಯತೆ ಜ್ಞಾನ. ಆ ಸತ್ವಗುಣ ಬರಬೇಕಾಗಿತ್ತಂದ್ರೆ ಸತ್ಸಂಗವನ್ನ ಮಾಡಬೇಕು. ಸತ್ಸಂಗವನ್ನ ಮಾಡಿದಿ ಅಂತಂದ್ರೆ ನಿನ್ನಲ್ಲಿ ಏನ್ ಬರ್ತೈತಿ ಅಂತ ಕೇಳಿದ್ರೆ ಭಾಳ ಆಸೆ ಮಾಡಬಾರದು, ಯಾರಿಗೆ ಬೇಯಬಾರದು, ಹಿಂಗ ಅನಸ್ತೈತಿ. ಮತ್ತಿದು ಏನ್ ಗೊತ್ತೇ ಇರ್ಲಿಲ್ಲ ಅಂದ್ರೆ ಮನುಷ್ಯ ಏನ್ ಹೊಕ್ಕೈತಿ ಅಂತ ಕೇಳಿದ್ರೆ ಅದಕ್ಕ ಬೆನ್ನ ಹತ್ತೈತಿ. ಒಂದೂರಾಗ 4 ಮಂದಿ ತುಡುಗರಿದ್ರು. ಎಷ್ಟು ಮಂದಿ ರೀ? 4 ಮಂದಿ ತುಡುಗರಿದ್ರು. ತುಡುಗ್ರು ಏನ್ ಮಾಡ್ತಾರ ಅಂತ ಕೇಳಿದ್ರ ಧನವನ್ನ ಕದೀತಾರ. ಅವ್ರ ಹೊಲ ಒಯ್ಯಕ್ ಬರಂಗಿಲ್ಲ, ಮನಿ ಒಯ್ಯಕ್ ಬರಂಗಿಲ್ಲ, ಕಾರ್ ಗಾಡಿ ಒಯ್ತಾರ, ಅದು ಒಯ್ಯಕ್ ಬರ್ತೈತಿ. ಸ್ಕೂಟಿ ಒಯ್ಯಕ್ ಬರ್ತಾವ, ಮೋಟರ್ ಸೈಕಲ್ ಒಯ್ಯಕ್ ಬರ್ತೈತಿ. ಅವ್ರ ಏನ್ ಅವಾಗ ಇರ್ಲಿಲ್ಲ ಅವು, ಏನು ಮೋಟರ್ ಸೈಕಲ್ ಇರ್ಲಿಲ್ಲ, ಕಾರ್ ಗಾಡಿ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಬರೇ ಮೊದಲು ಏನಿದ್ದು ಅಂತ ಕೇಳಿದ್ರೆ ಎಲ್ಲ ಶ್ರೀಮಂತರು ಬರೇ ಬಂಗಾರ ಭಾಳಷ್ಟು ಸಂಗ್ರಹ ಮಾಡಿರ್ತಿದ್ರು. ಮುಂದೇನಾಯ್ತು ಅಂತ ಕೇಳಿದ್ರೆ ಅವ್ರ ತುಡುಗರು ದೊಡ್ಡ ಸಾಹುಕಾರನ ಮನೆಗೆ ಹೋದ್ರು.
ಸಾವ್ಕಾರನ ಮನ್ಯಾಗ ಹೋಗಿ ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಎಷ್ಟು ಹಣ ಅದಲ್ಲ ಅಷ್ಟೆಲ್ಲ ಸಂಗ್ರಹ ಮಾಡಿದ್ರು. ಮುತ್ತು, ವಜ್ರ, ವೈಡೂರ್ಯ, ಬಂಗಾರ, ಬೆಳ್ಳಿ, ರೊಕ್ಕ ಇಷ್ಟು ಅನ್ನ ನಾಲ್ಕು ಮಂದಿ ಇದ್ರು ನೋಡ್ರಿ ಅವ್ರು. ಒಬ್ಬೊಬ್ರು ಇಷ್ಟಿಷ್ಟು ಹೊತ್ಕೊಂಡ್ರಂದ್ರೆ ಎಲ್ಲ ಮನ್ಯಾಗಿಂದ ಗಂಟು ಕಟ್ಟದಂಗ ಅಂತೇಳಿರಿ ನೀವು. ನೀವು ಹೊಲಕ್ಕೆ ಹೋದಾಗ ಒಂದ್ ಇಷ್ಟಿಷ್ಟ ಸುಲ್ಗಾಯಿ ಕಿತ್ತರಂದ್ರೆ ಹೇಳ್ತಾವಲ್ಲ, ನಿಮ್ಮ ಕಡೆದು ಹೇಳಂಗಿಲ್ಲ, ನಾನು ಸುಮ್ಮನೆ ಹೇಳಾಕತ್ತೇನೆ. ಮನಸ್ಸು ಒಂದು ಕಡ್ಲಿ ಗಿಡ ನೋಡ್ತಂದ್ರೆ ಸುಲ್ಗಾಯಿ ಚಂದ ಕಂಡಾಗ ಹಂಗ ಏನ್ ಕಟ್ತೈತ್ರಿ? ಮುಂಬೈ ಕಟ್ತೈತದ. ಆ ಈಗ ಎರಡು ಗಿಡ ಕಿತ್ತರೆ ಬಿಡಬೇಕಲ್ಲ, ಅದೊಂದು ಗಿಡ ಚಂದ ಕಾಣ್ತೈತೆ, ಅದೊಂದು ಗಿಡ ಕೀಳೋದ, ಅದ್ರ ಮುಂದೆ ಚಂದ ಕಾಣ್ತೈತೆ. ಅದ್ರ ಬಾಜುಕ ಪುಟ್ಟಿಕಾಯಿ ಬಿತ್ತಂದ್ರ ನಿಮ್ ಕಡೆದ್ ಹೇಳಂಗಿಲ್ಲ ಆ ಕಡೆ. ಆ ಪುಟ್ಟಿಕಾಯಿ ಮತ್ತೆ ಮನಸ್ಸು ಹೋಕತೆ, ಇದು ಒಂದು ತಗೊಳ್ಳೋದಂತೈತೆ. ಅದ್ರ ಕಡೆ ಮತ್ತೆ ಮುಂದೆ ಹೀರಿ ಬಳ್ಳಿ ಇತ್ತಂತ ತಿಳಿಯರ್ ನೀವು. ಹೀರಿಕಾಯಿ ಭಾಳ ಚಂದ ಚಂದ ಮಿಡಿ ಇದ್ದು, ಇವ ಹೆಂಗ್ ಬಿಟ್ಟು ಹೋಗ್ಲಿ ಇವನ್ನ ಅಂತೇಳಿ ಕಡದ್ರ ಅಂತ ತಿಳಿಯರ್ ನಾವು. ತಗೊಂತೈತಿ ಮನಸ್ಸಿಂದ ಹೇಳಾಕತ್ತೇನೆ ನಾ, ನೀವು ಅಲ್ಲ. ಅದ್ರ ಮುಂದಿಂದ ಏನ್ ಮಾಡ್ತೈತೆ ಅದು ಹೀರಿಕಾಯಿನೂ ತಗೊಂತೈತಿ. ಅದ್ರ ಮುಂದೆ ಕೊತ್ತಂಬರಿ ಇತ್ತಂತ ತಿಳಿಯರ್ ನಾವು. ದೊಡ್ಡ ದೊಡ್ಡ ಗಡ್ಡಿ ಇದ್ದು ಅಂದ್ರೆ ಅದನ್ನು ಕೀಳಾಕಸ್ತೈತೆ ಅದು. ಯಾವುದು ಮನಸ್ಸು. ಅದ್ರ ಮುಂದೆ ಒಂದೆರಡು ಬದ್ನಿ ಗಿಡ ಇದ್ದು ಅಂತ ತಿಳಿಯರ್ ನೀವು. ಬರೇ ತಿಳ್ಕೊರಿ. ಆ ಬದ್ನಿಕಾಯ್ದೊಳಗೆ ಚಲೋ ಚಲೋ ಕರ್ರಗ ಎಣ್ಣೆ ಬಸಿಯೋ ಅಂತ ಬದ್ನಿಕಾಯಿ ಇದ್ರೆ ಮನಸ್ಸು ಬಿಡತೈತೆ, ಏನ್ ತಗೊಂತೈತೋ? ಏ ಅವು ಒಂದೆರಡು ಕಡಿ ಅಂತೈತೆ ಅದು ಮನಸ್ಸು. ಹಂಗ ಮುಂಬಗಡ್ತಂದ್ರ ಮನಸ್ಸಿಗೆ ಏನಿಲ್ಲ ಅಂತ ಕೇಳಿದ್ರ ತೃಪ್ತಿ ಇಲ್ಲ. ಆ ಮನಸ್ಸಿಗೆ ತೃಪ್ತಿ ಬೇಕಾಗಿತ್ತಂದ್ರ ಏನ್ ಮಾಡ್ಬೇಕು ಅಂತ ಕೇಳಿದ್ರ, ಮನಸ್ಸು ನೀ ಹೋದಂಗ ನಾ ಬಿಟ್ನಂದ್ರ ಬರೋಬ್ಬರಿ ಅನ್ಸಂಗಿಲ್ಲ, ಬ್ಯಾಡ ಮಂದಿದ್ ಹಿಡಿಬೇಡ ಅಂತ ಹೇಳ್ಬೇಕು. ಒಂದ್ ಮನಸ್ಸು ಅದು ಇರ್ತೈತಿ, ಒಂದ್ ಮನಸ್ಸು ಬೇಡ ಅಂತೈತಿ, ಒಂದ್ ಮನಸ್ಸು ತಗೊಂತೈತಿ. ಅವಾಗ ಏನ್ ಮಾಡಿದ್ರು ಅಂತ ಕೇಳಿದ್ರ, ನಾಲ್ಕು ಮಂದಿ ಗಂಟೆ ಕಟ್ಟಿದ್ರಿ, ತಂದ್ರು. ತಂದ ಮುಂದೆ ಎಲ್ಲಿ ಅವ್ರು ಹಂಚ್ಕೊಳ್ಳೋದು ಹೆಂಗ್ ಹಂಚ್ಕೊಂತಾರ ಅಂತ ಕೇಳಿದ್ರ, ನಿರ್ಜಲ ಪ್ರದೇಶದೊಳಗೆ ಯಾರ ಮಂದಿ ಇರಬಾರದು ಅಂತಲ್ಲ. ತುಡುಗರ ರೊಕ್ಕ ಹಂಗ ಹಂಚ್ಕೋಬೇಕಲ್ಲ, ಏನ್ ಮಂದ್ಯಾಗ ಹಂಚ್ಕೊಳಕ್ ಬರ್ತೈತಿ? ಅವ್ ಏನ್ ಮಾಡಿದ್ರು ಅಂತ ಕೇಳಿದ್ರ, ನಾಲ್ಕು ಮಂದಿ ಹೊತ್ಕೊಂಡು ಬಂದ್ರು. ಒಂದು ಬಾವಿ ಇತ್ತು, ಬಾವಿ ತೆಳಗ ಒಂದು ಗಿಡ ಇತ್ತು. ಆ ಗಿಡದ ತೆಳಗ ಕುಂತ ವಿಚಾರ ಮಾಡಕತ್ರ ಅವ್ರು. ನಾಲ್ಕು ಮಂದಿ ಅದೇವೀಗ, ನಾಲ್ಕು ಮಂದಿಗಂದ್ರ ಇಟ್ಟಿಟ್ಟ ಪಾಲು ಬರ್ತೈತಿ. ಭಾಳಷ್ಟು ಹಂಚ್ಕೋಬೇಕಾಗಿತ್ತಂದ್ರ ಇದ್ರಾಗ ಇಬ್ಬರದು ಕಾಟ ತೆಗಿಬೇಕಾಕೈತಿ ಅಂದ್ರ ಅವ್ರು. ಯಾರಿಗೆ ತೆಗಿದ್ರೀಗ? ಖಲಾಸ್ ಮಾಡ್ಬೇಕಲ್ಲ ಅವ್ರಿಗಿಬ್ಬರಿಗೆ. ಮುಂದೆ ಏನಾಯ್ತು ಅಂತ ಕೇಳಿದ್ರು ಅವ್ರ ಹಂಚಿಕೆ ಹಚ್ಚಾರ, ನೋಡೋ ಇಷ್ಟೆಲ್ಲ ನಾವು ತಂದೇವಿ, ಈಗ ತಂದ ಬಳಕ ಮಿಠಾಯಿ ತಿನ್ಬೇಕಲ್ಲ, ಏನಾರ ಸ್ವೀಟ್ ತಿನ್ಬೇಕಲ್ಲ. ಅವಾಗ ತುಡುಗನ ಅವ್ರಿಗೆ ಏನ್ ಮಾಡ್ತಿದ್ರು ಅಂತ ಕೇಳಿದ್ರೆ, ರಾತ್ರಿ ಅಂಗಡಿ ತೆರಿತಿದ್ರಂತ. ಈಗ ತೆರಂಗಿಲ್ಲ. ಈಗ ಯಾಕೆ ತೆರಂಗಿಲ್ಲ ಅಂದ್ರೆ ಕ್ಯಾಮ್ರಾದಾಗ ಕಾಣಿಸ್ತೈತಿ ಅವ್ರಿಗೆ, ಟಿವಿ ಇಟ್ಟಿರ್ತಾರಲ್ರಿ.
ಅವ್ರು ತೆರೆದು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ನೀವು ಮಿಠಾಯಿ ತರಾಕ್ ಹೋಗ್ರಿ, ತಂದ ಬಳಕ ಎಲ್ಲಾರು ತಿಂದು ಏನ್ ಮಾಡೋಣ ಹಂಚ್ಕೊಳ್ಳೋಣ ಅಂತ ಭಾಗ ಮಾಡಿದ್ರು. ಇವರು ಇಬ್ರು ಹೋದ್ರು ನೋಡ್ರಿ. ಇವ್ರು ಹೋಗುವಾಗ ಇವ್ರ ಮನಸ್ಸಿನ್ಯಾಗ ಒಂದು ಕಲ್ಮಶ ಹುಡ್ತು. ಏನ್ ಹುಡ್ತು ಅಂತ ಕೇಳಿದ್ರೆ, ಅವ್ರಿಬ್ರು ಏನ್ ಕುಂತಾರಲ್ಲ ಅಲ್ಲಿ, ನಾವು ಇಲ್ಲಿ ಮಿಠಾಯಿ ತಿನ್ನೋನು, ಎಲ್ಲ ತಿಂದು ಏನ್ ಮಾಡೋನು ಅಂತ ಕೇಳಿದ್ರೆ ಅದ್ರಾಗ ವಿಷ ಬೆರೆಸ್ಕೊಂಡು ಬರೋನು, ಅವ್ರ ಮುಂದೆ ಇಡೋನು, ನಮ್ಗೆ ತಿನ್ನಂತಾರ ಅವ್ರು, ನಾವು ತಿನ್ನೋದು ಬೇಡ, ಯಾಕೆ ನಾವು ತಿಂದು ಬಂದೇವೇನೆ, ನೀವ ತಿನ್ರಿ ಅಂತ ಹೇಳೋಣ ಅಂತೇಳಿ ಇವ್ರು ತಿಂದು ಕಟ್ಟಿಸ್ಕೊಂಡು ಬಂದವ್ರಿ. ಇವ್ರು ಕುಂತಿದ್ರಲ್ಲಿ ಇಲ್ಲಿ ಯಾರ್ರಿ ಇವ್ರು ಕಾಯ್ಕೊಂತ ಒಂದಿಬ್ರು ಕುಂತಿರಲ್ಲ, ಇವ್ರ ತಲೆಯಾಗ ಒಂದು ಬಂದಿರ್ತಾರೆ. ಏನ ಅವ್ರಿಬ್ರು ಮಕ್ಳು ಹೋಗ್ಯಾರಲ್ಲ, ಅವ್ರು ಬರ್ತಾರೆ ಈಗ. ಅವ್ರು ಬಂದ ಬಳಕ ಅವ್ರನ್ನ ಹೆಂಗೆ ಕೊಲ್ಲುದಂತ ಇವ್ರದ್ದು ಪ್ಲ್ಯಾನ್ ನಡೀತಾರೆ. ಅವ್ರು ಏನು ಮಾಡಿದ್ರೆ, ಏ ನೀರು ಅವ್ರಿಗೆ ಪಳಾರ ಮಾಡ ಅನ್ನೋನು, ಅವ್ರು ಒಲ್ಲ ಅಂದ್ರೆ ನೀರರ ಕುಡಿಯಾಕ ಇಳೀರಿ ನೀವು ಅನ್ನೋಣ. ಬಾವ್ಯಾಗ ಇಳಿತಾರ ಅವ್ರು. ಬಾವ್ಯಾಗ ಇಳಿದ ಬಳಕ ಅವ್ರಿಗೆ ಹೆಂಗೆ ಕೊಲ್ಲುದು ಅಂತ ಕೇಳಿದ್ರೆ, ಒಂದೊಂದು ದೊಡ್ಡ ಕಲ್ಲು ಹಿಡ್ಕೊಂಡು ನಿಲ್ಲೋನು, ನೀವೊಂದು ನಾವೊಂದು, ತೆಳಗೆ ಇಳಿದ ಬಳಕ ಅವ್ರ ತಲೆಯಾಗ ಕಲ್ಲು ಹಾಕೋಣ, ಅವ್ರು ಸಾಯ್ತಾರ, ನಾವಿಬ್ರು ಒಯ್ನು ಅಂದ್ರು. ಆಸೆ ಹೇಳಕತ್ತೇನ್ರಿ, ಕಡುಲು. ಮುಂದೇನಾಯ್ತು ಅಂತ ಕೇಳಿದ್ರೆ, ಇವ್ರು ಆಯ್ತು ನೀರಾರ ಕುಡಿತೇವೆ ಅಂತೇಳಿ ಇಳಿದು ಇವ್ರು ಕಡದ್ರು. ಇವ್ರು ಬಂದ್ರ ಆನಂದದಾಗ ತಿನ್ನಾಕ ಶುರು ಮಾಡಿದ್ರು. ಎರಡು ಹೋದು ಕಾಟ ಕಳ್ದೇವಿ, ಇನ್ನು ನಾವು ಇಬ್ಬರ ತಗೊಂಡು ಹೋಗೋದು ಅಂತೇಳಿ ಕುಂತ್ರಿ. ಎಲ್ಲ ಒಂದು ತುತ್ತು ಹಾಕಿದ್ರು ಹಿಂಗೆ ಹಿಂಗೆ ಗರ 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 ತಿರ್ಗಾಕತ್ರ ಅವ್ರಿಗೆ. ಏನ್ರಿ ಒಂದೊಂದು ತುತ್ತು ಹಾಕಿದ್ರು ಗರ ಗರ ತಿರುಗಿ ಅಲ್ಲೇ ಸತ್ತರು. ಆ ಬಳಕ ಉಳಿತ್ಯಾವ್ದ್ರಿ ಹಣನ. ಆ ಜಾಗ ಹೇಳ ನಿಮ್ಗೆ ಹೋಗಿರಿ, ಅದು ಒಂದ ಉಳ್ದೈತಂತ ಈಗನ. ಯಾರು ತರಾಕ ಬರ್ತೀರಿ ಅವ್ರಿಗೆ ಹೇಳ್ರಿ, ನಾ ಬರ್ತೇನೆ ಅಂತ ಹೇಳೈತ್ ನೋಡ್ರಿ. ಹೆಂಗ್ ಮಾಡ್ತೀರಿ? ಆಸೆ ಹೆಂಗದ ಅಂತ ಕೇಳಿದ್ರೆ ಮನುಷ್ಯನಿಗೆ ದ್ರವ್ಯದ ಆಸೆದಿಂದ ತಮ್ಮ ಪ್ರಾಣವನ್ನ ಕಳ್ಕೊಂತಾರ ವಿನಃ ಸುಖದಿಂದ ಬದುಕಲಿಕ್ಕೆ ಆಗುವುದಿಲ್ಲ. ಸುಖದಿಂದ ಬದುಕಬೇಕಾಗಿತ್ತು ಅಂದ್ರೆ ನಾವು ಎಲ್ಲಿ ಹೋಗ್ಬೇಕು ಅಂತ ಕೇಳಿದ್ರೆ ಅಮೋಘಸಿದ್ಧ ಅಜ್ಜನ ಮಠದೊಳಗೆ ಬಂದು ಸತ್ಸಂಗವನ್ನ ಕೇಳಿ, ಸತ್ಶಾಸ್ತ್ರವನ್ನ ಕೇಳಿ ನಾವು ಆಚರಣೆ ಒಳಗೆ ಬರಬೇಕು. ಈ ಕಿವಿದಿಂದ ಕೇಳಿ ಕಿವಿದಿಂದ ಬಿಟ್ಟಿವಂದ್ರೆ ಏನ್ರಿ? ಈ ಕಿವಿದಿಂದ ಕೇಳ್ತೇವಿ, ಕಿವಿದಿಂದ ಬಿಟ್ಟಿವಂದ್ರೆ ಮನುಷ್ಯನಲ್ಲ. ಅದಕ್ಕೆ ಒಂದ್ ಕಡೆ ಹಾಡ್ಯಾರ ಅವರು, ಯಾರ ಹೊಲ ಯಾರ ಮನಿ ಮೆಚ್ಚಿ ಕುಂತೆ ಸುಳ್ಳೆ ಎಲ್ಲ, ನಾನು ನನ್ನದು ಎನ್ನುತ್ತಿದೆಯಲ್ಲ, ನಾನು ನನ್ನದು ಎನ್ನುತ್ತಿದೆಯಲ್ಲ, ನೀ ಹೋಗುವುದು ಗೊತ್ತೇ ಇಲ್ಲ, ಯಾರ ಹೊಲ ಯಾರ ಮನಿ ಮೆಚ್ಚಿ ಕುಂತೆ ಸುಳ್ಳೆ ಎಲ್ಲ.
ಹಣವ ಬಾಳ ಗಳಿಸಿದಿ ಅಚ್ಚ, ಸಾಯಿ ತನಕ ತಿನ್ನುತ್ತಿದಿ ನೋಚ್ಚ, ಬಾಯಾಗ ಮಾತ್ರ ಬೆಲ್ಲದ ಅಚ್ಚ, ಪರೋಪಕಾರ ಮಾಡಲಿಲ್ಲ ಹುಚ್ಚ, ಯಾರ ಹೊಲ ಯಾರ ಮನಿ ಮೆಚ್ಚಿ ಕುಂತೆ ಸುಳ್ಳೆ ಎಲ್ಲ. ಏನ್ ಮಾಡಿ ನೀನು? ಬರೇ ಬರೇ ಬಾಯಾಗ ಮಾತ್ರ ಚಲೋ ಚಲೋ ಮಾತು, ಸಾಯಿ ತನಕ ಏನ್ ತಿನ್ನೋದ್ರಿ? ನೊಚ್ಚ ತಿನ್ನೋದು. ಹಿಂಗಿತ್ತಂದ್ರೆ ನಿನ್ನ ಜೀವನದೊಳಗೆ ನೀನು ಸುಖದಿಂದ ಇರ್ಲಿಕ್ಕೆ ಸಾಧ್ಯನ ಅಂತ ಕೇಳಿದ್ರೆ ಸಾಧ್ಯವಿಲ್ಲ. ಮುಂದೆ ಏನಂದಾರ? ಮುಂದಿನ ಪದ್ಯ ಗೊತ್ತದ ನಿಮ್ಗೆ? ಗುರೈಸ್ವಾಮಿ ನಿಮ್ಗೆ ಏನದ ಅಂತ ಕೇಳಿದ್ರ, ನೀನು ಸುಖದಿಂದ ಇರಬೇಕಾಗಿತ್ತಂದ್ರೆ ನಿನ್ನ ಮನಸ್ಸಿನಲ್ಲಿ ಹತೋಟಿಯನ್ನ ಇಡಬೇಕು. ಇದು ಮನಸ್ಸ ಮೊದಲು ಹೆಂಗದ ಅಂತ ಕೇಳಿದ್ರೆ ಸತ್ವಗುಣದಿಂದ ಉತ್ಪತ್ತಿ ಆದಂತ ವಾಯುವಿನ ಸತ್ವಗುಣದಿಂದ ಉತ್ಪತ್ತಿ ಆದಂತ ಮನಸ್ಸು. ಈ ಮನಸ್ಸು ಎಷ್ಟು ವೇಗದ ಅಂತ ಕೇಳಿದ್ರ, ಲೈಟ್ ಬಟನ್ ಹೊಡೆದ ತಕ್ಷಣ ಎಷ್ಟು ಹತ್ತೈತ ಲೈಟು, ಅದಕ್ಕಿಂತ 10 ಪಟ್ಟದು. ನೀವು ಇಲ್ಲೇ ಕುಂಡ್ರಿ, ಬೆಂಗಳೂರಿಗೆ ಹೋಗ್ತೈತಿ, ಇಲ್ಲೇ ಕುಂಡ್ರಲಿ ಬೆಂಗಳೂರಿಗೆ ಹೋಗ್ತೈತಿ, ಇಲ್ಲೇ ಕುಂತ ಮುಂಬೈಗೆ ಹೋಗ್ತೈತಿ, ಸೋಲಾಪುರಕ್ಕೂ ಹೋಗ್ತೈತಿ, ಇಲ್ಲೇ ಕುಂತು ಮನೆಗೂ ಕೂಡ ಹೋಗ್ತೈತಿ. ನಿನ್ನ ಧ್ಯೇಯ ಒಂದ ಉಳಿತೈತಿ ಅಲ್ಲೋ ಮನುಷ್ಯ. ನಿನ್ನ ಮನಸ್ಸವನ್ನ ನೀನು ಹೆಂಗಿಡಬೇಕು ಅಂತ ಕೇಳಿದ್ರ ಅದಕ್ಕೆ ನಿನ್ನ ಆದಿನದೊಳಗೆ ಇಟ್ಕೋಬೇಕು. ಅದಕ್ಕೆ ಅಕ್ಕ ಮಾದೇವಿ ಹೇಳಿದ್ರು. ಅವರೆಲ್ಲ ಜಯಶಾರ ಅಂತೇಳಿ ಅಕ್ಕ ಅನಿಸ್ಕೊಂಡ್ರು, ಅಣ್ಣ ಅನಿಸ್ಕೊಂಡ್ರು. ನಾವು ಅವ್ರದ್ದು ಕೇಳ್ತೇವೆ, ಮತ್ತೆ ಮನೆಗೆ ಹೋಗಿ ಮತ್ತೆ ಏಕೆ ದೋನಕ್ಕೆ ದೋನ್ ದೋನ್ ಚಾರ್ ಪಾಡನ ಓದ್ತೇವೆ ನಾವು. ಎಷ್ಟು ಓದ್ತೇವ್ರಿ? ಚಾರ ಪಾಡನ ಓದು ಮಂದಿ ಮತ್ತು ನಾವು ಹೆಂಗೆ ಉದ್ಧಾರ ಆಗ್ಬೇಕು ಹೇಳ್ರಿ. ಅದಕ್ಕೆ ನಿಜಗುಣಿ ಶಿವಯೋಗಿಗಳ ಹೇಳಿದಾರ, ನಿನ್ನ ಮನಸ್ಸವನ್ನ ನೀನು ಯಾವಾಗಲೂ ಲೋಭವನ್ನ ಮಾಡಬೇಡ, ಯಾವಾಗಲೂ ಲೋಭ ಮಾಡ್ಲಾರ್ದನ ಹರಿದು ಹಂಚಿತ್ತೇನು. ಅದಕ್ಕೆ ಕಾಗಿ ಒಂದು ಅಗಳ ಕಂಡರೆ ಕರಿಯುವುದು ತನ್ನ ಕುಲವೆಲ್ಲ, ಕೋಳಿ ಒಂದು ಕುಟಕ ಕಂಡರೆ ಕರಿಯುವುದು ತನ್ನ ಕುಲವೆಲ್ಲ. ಏನ್ರಿ, ಶಿವಭಕ್ತನಾಗಿ ಶಿವಜ್ಞಾನ ಇಲ್ಲದಿದ್ದರೆ ಆ ಕಾಗಿ ಕೋಳಿಕ್ಕಿಂತ ಕರ್ಕಷ್ಟ ಕಾಣುತ್ತಲಿ ದೇವರ ದೇವ. ಒಂದು ಕಾಗಿ ಅಂತಕ್ಕೆ ಇದ್ದಂತಹ ಬುದ್ಧಿ ನಮ್ಮಲ್ಲಿಲ್ಲ, ಕೋಳಿ ಅಂತಕ್ಕಿದ್ದಂಥ ಬುದ್ಧಿ ನಮ್ಮಲ್ಲಿಲ್ಲ. ಏನದ ರೀ, ಯಾರು ಬಂದ್ರೆ ಪಟಕ್ಕನ ಸರಿಸಿಡೋದು ಮನೆ ತೆಳಗೆ ನೋಡ್ತಾರಂತೇಳಿ. ನೀವು ಮಾಡಂಗಿಲ್ಲ, ಆ ಕಡೆ ಮಂದಿ ಮಾಡ್ತಿರ್ತಾರೆ. ನಾ ಹೇಳ್ತೇನೆ, ಪಟಕ್ಕನ ಮನೆ ಇರ್ತಾವಲ್ಲ, ಮನೆ ತೆಳಗೆ ಸರಿಸ್ಬಿಟ್ರೆ ತಾಟ ಕಾಣಂಗಿಲ್ಲ.
ಚಲೋ ಚಲೋ ಮಾಡಿಟ್ಟಿದ್ದಂದ್ರೆ ಮುದುಕರಿಗೆ ಅದು ಇದ್ರು ಅಂದ್ರೆ ಎಷ್ಟ ಸರಿಸ್ಬಿಡೋದು. ಎಷ್ಟು ಒಂದು ರೊಟ್ಟಿ ಒಂದು ಸಾರ ಅದನ್ನ ಹಾಕೊಂಡು ತಿನ್ನ, ಅಲ್ಲಿ ಮಾಡಿಟ್ಟೇವು ನೋಡು ಅಂತ ಅಣ್ಣು ಪೈಕಿ ನಾವು. ಯಾಕಂದ್ರೆ ಕರ್ಕೊಂಡು ತಿನ್ನುವಂಥ ಗುಣ ಯಾರಲ್ಲಿ ಇರ್ತೈತಿ ಅಂತ ಕೇಳಿದ್ರೆ ಶರಣರಲ್ಲಿ ಇರ್ತೈತಿ. ಸಾತ್ವಿಕ ಬುದ್ಧಿಯವ್ರ ನಿಮ್ಮ ಅಂತ್ಯ ಕಷ್ಟ ಅನ್ರಿ, ನಮ್ಗೇನು ಇರಂಗಿಲ್ಲ ಅಂದ್ಗಿಂತಾರೆ. ಸಾತ್ವಿಕ ಬುದ್ಧಿ ಯಾರಲ್ಲಿ ಇರ್ತೈತಿ ಅವರೆಲ್ಲರೂ ಹಂಗೆ ಮಾಡ್ತಾರ. ಎಲ್ಲಿ ತಾಮಸ್ಸು ಮತ್ತು ರಾಜಸ್ಸು ಗುಣ ಇರ್ತಾವ ಅಲ್ಲಿ ಇರಂಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮಲ್ಲಿ ಏನಿರಬೇಕು ಅಂತ ಕೇಳಿದ್ರೆ ನಾನು ಹೇಳ್ಕೊಂತ ಕುಂತೇನಪ್ಪ, ಇವ್ರೇನು ಅಮ್ಮಾರ ಬಿಡ್ತಾ ಬಿಡವಲ್ರ ಅಂದ್ಗಿಂದಾರ. ಆದ್ರೆ ಮುಂದಿಂದ ಮತ್ತೆ ಅಮುಕ್ಷಿದ್ದ ಹೇಳ್ತಾರಂಥೇಳಿ ಎರಡು ವಾಕ್ ಪುಷ್ಪಗಳನ್ನ ಸದ್ಗುರುನಾಥನ ಚರಣಕ್ಕೆ ಸಮರ್ಪಣೆ ಮಾಡಿ ಮುಗಿಸುತ್ತೇನೆ. ಓಂ ತತ್ಸತ್.